ನೀವು ಒಂದು ಕ್ಷಣ ಕಲ್ಪನೆ ಮಾಡಿ, ಹತ್ತೊಂಬತ್ ನೂರ ಐವತ್ತರಲ್ಲಿ ವಿಜ್ಞಾನಿಗಳು ಕಂಡ ನಕ್ಷತ್ರಗಳು ಇವತ್ತು ಆಕಾಶದಲ್ಲಿ ಕಾಣಿಸದಿದ್ದರೆ? ಎಸ್, ನೂರಕ್ಕಿಂತ ಹೆಚ್ಚು ನಕ್ಷತ್ರಗಳು ಮಾಯವಾಗಿವೆ ನಮ್ಮ ಆಕಾಶದಿಂದ. ಇದು ಒಂದು ಥಿಯರಿ ಅಲ್ಲ, ಇದು ಒಂದು ರಿಯಲ್ ಸೈಂಟಿಫಿಕ್ ಮಿಸ್ಟರಿ. ಇದಕ್ಕೆ ವಾಸ್ಕೋ ಅಂತ ಹೆಸರು ಕೊಟ್ಟಿದ್ದಾರೆ. ಈ ಶೋಧನೆಯು ಶಾಕ್ ಮಾಡುತ್ತೆ, ಏಕೆಂದರೆ ನಾವು ನಂಬಿದ ನಕ್ಷತ್ರಗಳು ಈಗಲೇ ನಾಪತ್ತೆ ಆಗಿದೆ. ಆದರೆ ಪ್ರಶ್ನೆ ಇಷ್ಟೇ, ಇದು ಪ್ರಕೃತಿಯ ಭಾಗವೋ ಅಥವಾ ಜಗತ್ತಿನ ಬುದ್ಧಿವಂತ ಜೀವಿ ಏಲಿಯನ್ಸ್ ಗಳ ಕೈವಾಡವೋ? ಸೊ ಬನ್ನಿ ಶುರು ಮಾಡೋಣ ಇವತ್ತಿನ ಹೊಸ ಎಪಿಸೋಡ್. ಮಿಸ್ಸಿಂಗ್ ಸ್ಟಾರ್ ಬಗ್ಗೆ ತಿಳಿಯೋಕಿನ ಮುಂಚೆ ನೀವೆಲ್ಲ ಈ ಕೇಸ್ನ ಹಿಸ್ಟ್ರಿ ತಿಳ್ಕೋಬೇಕು. ಈ ಘಟನೆ ಆಗಿದ್ದು ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು. ಸ್ಟಾಕ್ ಹೋಮ್ ಯೂನಿವರ್ಸಿಟಿದ ಆಸ್ಟ್ರೋಫಿಸಿಸಿಸ್ಟ್ ಬೀಟ್ರಿಚ್ ವಿಸರ್ವಲ್ ಇವರ ಟೀಮ್ ಜೊತೆಗೆ ಈ ರಿಪೋರ್ಟ್ನ ಮುಂದೆ ತರುತ್ತಾರೆ. ಈ ರಿಪೋರ್ಟ್ ಪ್ರಕಾರ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಮಾಡಿರುವ ಮಿಲ್ಕಿವೇ ಕ್ಯಾಟ್ಲಾಗ್ ಮತ್ತು ಇವತ್ತಿನ ಅಡ್ವಾನ್ಸ್ ಟೆಲಿಸ್ಕೋಪ್ ಪ್ರಿಪೇರ್ ಮಾಡಿದ ಸ್ಟಾರ್ ಕ್ಯಾಟಲಾಗ್ ಕಂಪೇರ್ ಮಾಡಿದಾಗ ಸುಮಾರು ನೂರು ನಕ್ಷತ್ರಗಳು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತಿದ್ದವು. ಆದರೆ ಈಗ ಅವತರ ಅಸ್ತಿತ್ವನೇ ಇಲ್ಲ. ಆದರೆ ಇವತ್ತಿನ ಅಡ್ವಾನ್ಸ್ ಟೆಕ್ನಾಲಜಿ ಪ್ರಕಾರ ನೋಡಿದರೆ ನಮಗೆ ಇನ್ನೂ ಹೆಚ್ಚಿನ ನಕ್ಷತ್ರಗಳು ಸಿಗಬೇಕಿತ್ತು. ಆದರೆ ಇಲ್ಲಿರುವ ಮೊದಲಿನ ನಕ್ಷತ್ರವೇ ಮಾಯವಾಗಿವೆ. ಈ ರಿಸರ್ಚಿಗೆ Vanishing and Appearing During a Century Observation ಅಂದ್ರೆ ವಾಸ್ಕೋ ಅಂತ ಹೆಸರು ಕೊಟ್ಟಿದ್ದಾರೆ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬಂದಿರುತ್ತೆ, ಇವೆಲ್ಲ ಬ್ಲಾಸ್ಟ್ ಆಗಿರ್ಬೋದು ಅಂತ. ಹೌದು, ಹೀಗೇನೆ ಒಂದಿಲ್ಲ ಒಂದು ದಿನ ನಮ್ಮ ನಕ್ಷತ್ರ ಅಂದ್ರೆ ಸೂರ್ಯನು ಬ್ಲಾಸ್ಟ್ ಎಲ್ಲ ಆಗೋಕೆ ಬಹಳ ವರ್ಷಗಳು ಬೇಕಾಗುತ್ತೆ. ಇದು ಆದ ಮೇಲೆ ಅದು ಒಂದು ಡೆಡ್ ಸ್ಟಾರ್, ಒಂದು ವೈಟ್ ಡ್ವಾರ್ಫ್ ಅಥವಾ ನ್ಯೂಟ್ರಾನ್ ಸ್ಟಾರ್, ಇಲ್ಲಾಂದ್ರೆ ಬ್ಲ್ಯಾಕ್ ಹೋಲ್ ನಲ್ಲಿ ಕನ್ವರ್ಟ್ ಆಗುತ್ತೆ. ಇಷ್ಟೆಲ್ಲ ಆದ್ರೂ ಅವು ನಮಗೆ ಕಾಣಿಸ್ಬೇಕಾಗಿತ್ತಲ್ವಾ? ಒಂದು ನಕ್ಷತ್ರ ಎಕ್ಸ್ಪ್ಲೋಷನ್ ಆಗಿದ್ರೆ ಅದು ಒಂದು ಸೂಪರ್ನೋವಾ ಎಕ್ಸ್ಪ್ಲೋಷನ್ ಆಗಿರ್ಬೇಕು. ಇದರ ಬೆಳಕು ದೂರ ದೂರ ತನ ಕಾಣಿಸ್ಬೇಕು. ಆದ್ರೆ ನಮಗೆ ಅಂತ ಎಕ್ಸ್ಪ್ಲೋಷನ್ ಕ್ಯಾಪ್ಚರೇ ಆಗಿಲ್ಲ. ಮತ್ತೆ ಈಗೊಂದು ಪ್ರಶ್ನೆ ಏನಂದರೆ, ಈ ನಕ್ಷತ್ರ ಎಕ್ಸ್ಪ್ಲೋಷನ್ ಆಗಿಲ್ಲ ಅಂದ್ರೆ ಇವೆಲ್ಲ ಎಲ್ಲಿಗೆ ಹೋಗಿದ್ದಾವೆ? ವೆಲ್, ಇದಕ್ಕೆಲ್ಲ ಬಹಳ ಕಾರಣ ಕೊಡ್ಬೋದು. ಹೀಗೂ ಆಗಿರಬಹುದು, ಔಟರ್ ಯೂನಿವರ್ಸ್ ದಿಂದ ಬ್ಲ್ಯಾಕ್ ಹೋಲ್ ಬಂದು ನಮ್ಮ ಯೂನಿವರ್ಸ್ ದಲ್ಲಿ ಇದ್ದ ನಕ್ಷತ್ರಗಳನ್ನು ನುಂಗಿರಬಹುದು. ವೆಲ್, ಹಿಂಗಾದ್ರೆ ನಮ್ ಸೂರ್ಯನು ಒಂದಿನ ನುಂಗುತ್ತೆ. ವಿಜ್ಞಾನಿಗಳು ಅನ್ಕೋತಾರೆ, ನಮ್ಮ ಮಿಲ್ಕಿವೇ ಗ್ಯಾಲಕ್ಸಿ ಸೆಂಟರ್ ನಲ್ಲಿ ಒಂದು ಸೂಪರ್ ಮ್ಯಾಸಿವ್ ಬ್ಲ್ಯಾಕ್ ಹೋಲ್ ಇದೆ ಅಂತೆ. ಹೀಗಾದಲ್ಲಿ ಇನ್ನೊಂದು ಬ್ಲ್ಯಾಕ್ ಹೋಲ್ ಸೆಂಟರ್ ಸಮೀಪ ಬಂದ್ರೆ ಇವೆರಡು ಬ್ಲ್ಯಾಕ್ ಹೋಲ್ ಡ್ಯಾಶ್ ಆಗಬಹುದು. ಆದ್ರೆ ಇಂಥದ್ದೊಂದು ನಮ್ಮ ಯೂನಿವರ್ಸ್ ದಲ್ಲಿ ಕಂಡೇ ಬಂದಿಲ್ಲ. ಅಕಸ್ಮಾತ್ ಹಿಂಗಾದ್ರೆ ಇದರದಿಂದ ಬರೋ ರೇಡಿಯೇಷನ್ಸ್ ದಿಂದ ನಮ್ಮ ಸಾವು ಖಚಿತ. ಆದ್ರೆ ಒಂದ್ ನಿಮಿಷ, ಆದ್ರೆ ನಮಗೆ ಅಂತ ಬ್ಲ್ಯಾಕ್ ಹೋಲ್ನು ಕಂಡು ಬಂದಿಲ್ಲ. ಇಷ್ಟೆಲ್ಲ ಕೇಳಿದ ಮೇಲೆ ಒಂದು ಪ್ರಶ್ನೆ ಉಳಿಯುತ್ತೆ, ಈ ನಕ್ಷತ್ರಗಳು ಏಲಿಯನ್ ತಂತ್ರಜ್ಞಾನದಿಂದ ಮಾಯವಾಗಿದೆಯಾ? Some scientist believe this concept. ಈ ಕಾನ್ಸೆಪ್ಟ್ ಹೆಸರು ಏಲಿಯನ್ ಟೆಕ್ನೋಸಿಗ್ನೇಚರ್ ಥಿಯರಿ. ಅವರ ಅಭಿಪ್ರಾಯಕ್ಕೆ ಹಿನ್ನೆಲೆ ಇದೆ, ಏಕೆಂದರೆ ಈ ನಕ್ಷತ್ರಗಳ ನಾಪತ್ತೆಗೆ ಸಾಮಾನ್ಯ ಅಸ್ಟ್ರೋಫಿಸಿಕ್ಸ್ ನಿಯಮಗಳಿಗೆ ಜೋಡಿಸುತ್ತಿಲ್ಲ. ಆದರೆ ಇನ್ನೂ ನಿಖರವಾದ ಸಾಕ್ಷಿ ಇಲ್ಲ. ಮೇ ಬಿ it's natural ಅಥವಾ ಮನುಷ್ಯರಿಂದ ತಿಳಿಯಲು ಸಾಧ್ಯವಾಗುತ್ತಿಲ್ಲ. ಅಂತೂ ಒಂದು ವಿಷಯ ಮಾತ್ರ ನಿಜ, ನಮ್ಮ ವಿಶ್ವ ನಾವು ತಿಳಿದಷ್ಟೇ ವಿಚಿತ್ರವಾಗಿದೆ. ನೀವು ಏನಂತೀರಾ? ಇದು ನ್ಯಾಚುರಲ್ ಅಥವಾ ಏಲಿಯನ್ಸ್ಗಳ ಕೈವಾಡವೋ? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತೆ ಫಟಾಫಟ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮಗೆ ಇದೇ ತರ ವಿಡಿಯೋ ಬೇಕಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಸಿಗುತ್ತೇನೆ ಮತ್ತಿಷ್ಟು ರಹಸ್ಯವೊಂದಿಗೆ. ಅಲ್ಲಿಯವರೆಗೆ ಜೈ ಹಿಂದ್.